ಹಾಯ್ ಫ್ರೆಂಡ್ಸ್, ನಾನು ಕೇಳುವ ಇಂಟ್ರೆಸ್ಟಿಂಗ್ ಪ್ರಶ್ನೆಗಳಿಗೆ ನೀವು ಎಷ್ಟಕ್ಕೆ ಉತ್ತರ ಕೊಟ್ಟಿದ್ದೀರಾ ಎಂದು ಕೆಳಗಡೆ ಇರುವ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗಾದರೆ ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇ ಪ್ರಶ್ನೆ, ಶ್ರೀರಾಮಚಂದ್ರ ಯಾವ ವಂಶಕ್ಕೆ ಸೇರಿದವನು? ಎ ಸಗರವಂಶ, ಬಿ ಸೂರ್ಯವಂಶ, ಸಿ ಚಂದ್ರವಂಶ, ಡಿ ಯದುವಂಶ. ಸರಿಯಾದ ಉತ್ತರ ಆಪ್ಷನ್ಸ್ ಬಿ ಸೂರ್ಯವಂಶ. ಎರಡನೇ ಪ್ರಶ್ನೆ, ಶ್ರೀರಾಮಚಂದ್ರನ ಧನಸ್ಸಿನ ಹೆಸರೇನು? ಎ ಗಾಂಡೀವ, ಬಿ ಆಗ್ನೇಯ, ಸಿ ಪಾಶುಪತ, ಡಿ ಕೋದಂಡ. ಸರಿಯಾದ ಉತ್ತರ ಆಪ್ಷನ್ಸ್ ಡಿ ಕೋದಂಡ. ಮೂರನೇ ಪ್ರಶ್ನೆ, ಶ್ರೀರಾಮಚಂದ್ರ ಯಾವ ದಿನದಂದು ಜನಿಸಿದ? A Saptami, B Dashami, C Navami, D ಪಾಡ್ಯ. ಸರಿಯಾದ ಉತ್ತರ ಆಪ್ಷನ್ ಸಿ ನವಮಿ. ನಾಲ್ಕನೇ ಪ್ರಶ್ನೆ, ರಾವಣಾಸುರ ಯಾರ ಭಕ್ತ? A Shiva, B Vishnu, C Brahma, D Narada. ಸರಿಯಾದ ಉತ್ತರ ಆಪ್ಷನ್ ಸಿ ಶಿವ. ಐದನೇ ಪ್ರಶ್ನೆ, ವಾಲ್ಮೀಕಿ ರಾಮಾಯಣದಲ್ಲಿರುವ ಶ್ಲೋಕಗಳ ಸಂಖ್ಯೆ ಎಷ್ಟು? ಎ ಮೂವತ್ತು ಸಾವಿರ, ಬಿ ನಲವತ್ತು ಸಾವಿರ, ಸಿ ಇಪ್ಪತ್ನಾಲ್ಕು ಸಾವಿರ, ಡಿ ಇಪ್ಪತ್ತೆಂಟು ಸಾವಿರ. ಸರಿಯಾದ ಉತ್ತರ ಆಪ್ಷನ್ ಸಿ ಇಪ್ಪತ್ನಾಲ್ಕು ಸಾವಿರ. ಆರನೇ ಪ್ರಶ್ನೆ, ಯಾವ ಯುಗದಲ್ಲಿ ರಾಮಾಯಣ ನಡೆಯಿತು? ಎ ತ್ರೇತಾಯುಗ, ಬಿ ಸತ್ಯಯುಗ, ಸಿ ಕಲಿಯುಗ, ಡಿ ದ್ವಾಪರಯುಗ. ಸರಿಯಾದ ಉತ್ತರ ಆಪ್ಷನ್ ಸಿ ತ್ರೇತಾಯುಗ. ಏಳನೇ ಪ್ರಶ್ನೆ, ಊರ್ಮಿಳಾ ಯಾರ ಹೆಂಡತಿ? A Bharata, B Shatrughna, C Lakshmana, D Bali.
ಸರಿಯಾದ ಉತ್ತರ ಆಪ್ಷನ್ ಸಿ ಲಕ್ಷ್ಮಣ. ಎಂಟನೇ ಪ್ರಶ್ನೆ, ಸಂಜೀವಿನಿ ತರಲು ಹನುಮಂತನು ಯಾವ ಬೆಟ್ಟವನ್ನು ಎತ್ತಿದನು? A Mainak, B Panchavati, C Malyavanta, D Dronagiri. ಸರಿಯಾದ ಉತ್ತರ ಆಪ್ಷನ್ಸ್ ಡಿ ದ್ರೋಣಗಿರಿ. ಒಂಬತ್ತನೇ ಪ್ರಶ್ನೆ, ಶ್ರೀರಾಮಚಂದ್ರರ ಅಕ್ಕನ ಹೆಸರೇನು? A Shanta, B Aravinda, C Mallika, D Kumari. ಸರಿಯಾದ ಉತ್ತರ ಆಪ್ಷನ್ ಸಿ ಶಾಂತ. ಹತ್ತನೇ ಪ್ರಶ್ನೆ, ರಾವಣನ ಹೆಂಡತಿಯ ಹೆಸರೇನು? A Sita, B Ahalya, C Janaki, D Mandodari. ಸರಿಯಾದ ಉತ್ತರ ಆಪ್ಷನ್ಸ್ ಡಿ ಮಂಡೋದರಿ. ಹೀಗೆ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.